ಹಾಂ, ಈಗ ಅಂಬ್ರಿಕಾಳದಾಗಲ್ಲ ಇವು ಗುರಿಮೆ ಗುರಿಮೆಗೈತೆ ಹುಡುಗಿ.
ಈಗ ಏನು ಮಾಡ್ಬೇಕಪ್ಪ ಅಜ್ಜ ಅದಕ್ಕೆ?
ಇದಕ್ಕೆ ಸೂರ್ಯ ಇದಕ್ಕಿಂತ ಮುಂಚೆಕ.
ಹ್ಞೂ ಅಜ್ಜ.
ಹತ್ತಿ ಗಿಡ, ಹತ್ತಿ ಹಣ್ಣು ತಿಂತಾರಲ್ಲ, ಅದ್ರ ಹಾಲು ಬರುತ್ತೆ.
ಹ್ಞೂ ಹ್ಞೂ
ಅದ್ರ ಹಾಲು ಕಲ್ಲು ತಗೊಂಡು ಜಜ್ಜಿರ ಹಾಲು ಬಡ್ಡ್ಯಾಗ ಬರುತ್ತೆ.
ಹಾಂ ನಿಜ.
ಆ ಹಾಲು ಇಲ್ಲಿ ಸವರ್ಬೇಕು.
ಹ್ಞೂ ಹ್ಞೂ
ಇಚ್ಚಕ್ಕ ಇಚ್ಚಕ್ಕ ಸವರಿ ಬಿಟ್ರೆ ಹುಡುಗಿ ವಯಸ್ಸಿಗೆ ಬರತನ ಬರಂಗಿಲ್ಲ ಅದು. ಇಲ್ಲಿಗೆ ಬಿಡ್ರಿ, ಇಲ್ಲಿಗ ಅದನ್ನ ಜಜ್ಜಿ ಇಲ್ಲಿಗೆ ಹತ್ತಿ ಹಾಲು ಬಡ್ದು ಬಿಟ್ರೆ ಇಲ್ಲಿ ಓಟ್ ಇದೈತಲ್ಲ, ಇಲ್ಲಿ ಈಚಕ ಒಂದು ಈ ದುಂಡಿಗೆ ಒಂದು ಗಟ್ಟಿ ರೂಪಾಯ್ದಾಗಲ್ಲ, ಈಚಕ ಈಚಕ ಹಚ್ಚಿಬಿಡು, ಬರಬ್ಬರಿ ಆಗಿಬಿಡ್ತಾವ.
ಗಲ್ಲ ಸರಿಸಿ. ಹ್ಞೂ ಹ್ಞೂ ಎರಡು ಕಡೆಗೆ.
ಈ ಎರಡು ಕಡೆ, ಎರಡು ಕಡೆ ಹಚ್ಬೇಕು, ಎರಡು ಕಡೆಗೆ. ಈಗ ಇಲ್ಲಿ ಗುರಿ ಬದ ಗುರಿಮಿಗ.
ಹ್ಞೂ ಹ್ಞೂ
ಈಗ ಅವಾಗ ಏನಂದ್ರೆ ಸುಡ್ತಿದ್ರು, ಸುಡಬಾರ್ದು. ಸುಟ್ರ ಅವು ಗುಳ್ಳೆದ್ದು ಮತ್ತು ರಸಿಗಾಗಿ ಮತ್ತು ಮಲಮ್ ತಂದು ಹಚ್ಚೋದು, ಅದ್ರ ರಗಳೆ ಬೇಡ. ಅದೇನು ಹತ್ತಿ ಹಾಲು ಹಚ್ಚಿಬಿಟ್ರೆ ಆಗಿ ಹೋತು, ಚಕ್ಕ ಆಗಿಬಿಡ್ತಾವ ಹುಡ್ರು.
ಹತ್ತಿ ಹಣ್ಣಿನ ಗಿಡದ ಹಾಲು.
ಹಾಲು, ಹ್ಞೂ.
ಬೆಳಗ್ಗೆ ಹಚ್ಬೇಕು.
ಬೆಳಗ್ಗೆ ಸೂರ್ಯ ಆಗಿ ಮುಂಚೆಗೆ ಹೋಗ್ಬೇಕು, ಅದ್ರ ಹಾಲು ಬರ್ತಾ ಆ ಹೊತ್ತಾಗಿನ ಬರಗಲ್ಲ.
ಸೂರ್ಯ ಹುಟ್ಟಕಿನ ಮುಂಚೆಕ.
ಮುಂಚೆಗೆ ಹೋಗು, ಹ್ಞೂ.
ಹ್ಞೂ, ಆ ಒಂದು ಬಟ್ಲ್ದಾಗ ತಂದಿರ್ಬೇಕನ್ನ ಎದ್ರಾಗ?
ಇಲ್ಲ, ಅಲ್ಲೇ ಹುಡ್ರು ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗಿ ಆ ಬಡ್ಡಿ ಕುಂದಿಸಿ ಆ ಗಡ್ಡಿ ಕಟ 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 ಬಡ್ಡಿ ಕಲ್ದಾಗ ಕುಟ್ಟಿ ಬಿಟ್ರೆ ಅದು ಹಾಲು ಬರುತ್ತೆ.
ಹ್ಞೂ ಹ್ಞೂ
ಅದ್ರ ಹಾಲು ಇಲ್ಲಿ ಓಟಿಂಗ್ ಶೇಖರಣೆ ಮಾಡ್ಬೇಕು ಅದಕ್ಕೆ. ಹಿಂಗೆ ಮಾಡಿಬಿಟ್ರೆ 3 ದಿನ ಹಚ್ಚಿಬಿಟ್ರೆ ಆಕಿ ಚಕ್. ಯಾವ ದವಾಖಾನೆ ಬೇಡ, ಸೂಜಿ ಬೇಡ, ದಪ್ಪಣ ಬೇಡ. ಅದು ಮತ್ತೆ ಅದ್ರ ಅದೇನು ಬರ್ತಲ್ಲ ಹತ್ತಿ ಗಿಡ ತಪ್ಪಲ, ಅದು ಹಾಲು ಇದಕ್ಕೆ ಉಪಯೋಗ ಐತೆ. ಈಗ ಹಲ್ಲು ಅದಾವಲ್ಲ, ಹಲ್ಲು ಹಲ್ಲು, ಈ ಹಲ್ಲು ಅಲ್ಲಿಗಿರ್ತಾವಲ್ಲ, ಅದು ಹತ್ತಿ ತಪ್ಪಲು ತಿಂದ್ಬಿಟ್ರ ಹಲ್ಲು ಕಟ್ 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 ಅಂತ ಮತ್ತೆ ಒಳ್ಳೆ ಗಟ್ಟಿ ಅಲ್ಲಕ್ಕವ.
ಆ ಹತ್ತಿ ತಪ್ಪಲ್ದ?
ಹತ್ತಿ ತಪ್ಪಲ್ಕ.
ಮತ್ತೆ ಅವು ಲೂಸ್ ಆಗಲ್ಲ ಅಲ್ಲ?
ಲೂಸ್ ಆಗಲ್ಲ, ಟೈಟ್ ಆಕ ಮತ್ತೆ.
ಗಟ್ಟಿ ಆಕ್ಕವ.
ಒಳ್ಳೆ ಕಬ್ಬು ತಿನ್ನು, ಕಬ್ಬು ಕಬ್ಬು ನೀನು.
ಹಲ್ಲು ಗಟ್ಟಿ ಆಗ್ಬೇಕಂತಂದ್ರೆ ಅವನ
ಹತ್ತಿ ತಪ್ಪಲು ತಿನ್ಬೇಕು. ಹಾಂ, ಹತ್ತಿ ತಪ್ಪಲು ತಿಂದ್ಬಿಟ್ರೆ ಆಗೋತ ಅಲ್ಲ ಭಯಂಕರ ಗಟ್ಟಿ.
ಹೌದಲ್ರಿ ಅಜ್ಜರ? ಎಲ್ಲಾರು ತಿನ್ಬೋದನ ಸಣ್ಣ?
ಯಾರ ಹಲ್ಲು ನಿಮ್ಗೆ ಲೂಸ್ ಆಗ್ಯಾವ ಅಂದ್ರೆ ಅವ್ರು ತಿನ್ಬೋದು.
ಹಾಂ ಹಾಂ ಅಬ್ಬಾ.
ಹತ್ತಿ ತಪ್ಪಲ. ಹತ್ತಿ ಹಣ್ಣಿನ ತಪ್ಪಲ, ಹತ್ತಿ ಹಣ್ಣಿನ ತಪ್ಪಲ ತಿಂದ್ಬಿಟ್ರೆ ಅಲ್ಲ ಎಲ್ಲಿಗಡೆ ಗಟ್ಟಿ.
ಹೌದಲ್ರಿ ಅಜ್ಜರ?
ಹಾಂ.
ಹ್ಞೂ ಹ್ಞೂ ಹಾಂ ಹಾಂ
ಭಾರಿ ಗಟ್ಟಿ ಆಗತ್ತೆ. ಅದೇನು ಮತ್ತೆ ಒಳ್ಳೆ ಹುಡುಕಾಡ್ಕೊಂಡ ಹೋಗ್ಬೇಕು, ನನ್ನಲ್ಲೂ ಐತೆ ಅದು ಜನ ಕೊಡ್ತಾನೆ ಬರ್ರಿ ಅಂತೇಳಿ.
ಹ್ಞೂ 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 ಓಕೆ ಅಜ್ಜಾರ, ಈಗೀಗ ಅಷ್ಟು ಮಾಡಮ್ರಿ.
ಹಿಂಗೆ. ಹಾಂ, ಮಾಡ್ರಿ.
ಓಕೆ.
ಎಲ್ಲ ಬರಬೇಕ.
ನಮಸ್ಕಾರ ಅಜ್ಜ ಅಂತ ಹೇಳ ಅಜ್ಜ. ಅಜ್ಜ.
ಹೋಯ್ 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 ಬರಮ್ಮ, ಹೋಯ್ ಹೋಯ್.
ಹಾಂ.
ನಮಸ್ಕಾರ.
ನಮಸ್ಕಾರ ರೀ.
Thank you ರೀ.
ಹಾಂ, thank you.
ಇಷ್ಟೊತ್ತನ ಒಳ್ಳೆ ಔಷಧಿಗಳ ಬಗ್ಗೆ ಮಾಹಿತಿ ಕೊಟ್ರಿ.
ಹೌದು.
ವನಸ್ಪತಿಗಳ ಬಗ್ಗೆ ವಿವರಣಾತ್ಮಕ ಮಾಹಿತಿ ಕೊಟ್ರಿ.
ಹೌದು ಹೌದು ಹೌದು.
ಹಾವು ಕಡದ್ರೆ ಏನ್ ಮಾಡ್ಬೇಕು, ಚೋಳ ಕಡದ್ರೆ ಏನ್ ಮಾಡ್ಬೇಕು, ಮಕ್ಕಳು ಸುಂದ್ ಬಂದ್ರೆ ಏನ್ ಮಾಡ್ಬೇಕು, ಆಮೇಲೆ ನೀವು ಒಂದಷ್ಟು ಮಾಟ ಮಂತ್ರ ಯಾರು ಮಾಡಿಸಿದ್ರು ಸಹಿತ ಅವುಗಳನ್ನು ನಿವಾರಣೆ ಮಾಡೋದು ಹೆಂಗ ಅನ್ನೋದ್ರ ಬಗ್ಗೆ ಬಹಳ ಒಳ್ಳೆ ಮಾಹಿತಿಯನ್ನು ನೀಡಿದ್ರಿ.
ಮಾಹಿತಿ.
Thank you ರೀ ಅಜ್ಜರ.
ಹಾಂ, thank you. ಹೋಗಿ ಬರ್ರಿ.
ವೀಕ್ಷಕರೇ, Life Book Kannada YouTube ಚಾನಲ್ಗೆ ಸ್ವಾಗತ. ನೋಡಿ, ಈ ಅಜ್ಜರು ಬಹಳ ಒಳ್ಳೆಯ ಮಾಹಿತಿಯನ್ನ ನೀಡಿದ್ರು. ಯಾರಿಗಾದ್ರೂ ಈ ರೀತಿಯ ಸಮಸ್ಯೆಗಳು ಕಾಡಿದ್ವು ಅಂತಂದ್ರ ನೀವು ಬಂದು ಇವರನ್ನ ಕಾಣ್ಬೋದು. ಇವರು ಸೇವೆನೂ ಕೂಡ ನೀಡ್ತೀನಿ ಅಂತ ಹೇಳ್ಯಾರ. ಅಜ್ಜರ, ನೀವು ಏನಾದ್ರು ದುಡ್ಡು ಗಿಡ್ಡು ತಗಂತೀರಾ ಅಥವಾ ಅವ್ರು ಕೊಟ್ರೆ ಇಸ್ಕೋತೀರಾ?
ದುಡ್ಡು ತಗೊಂಗಿಲ್ಲ.
ದುಡ್ಡು ತಗೊಳಲ್ಲ?
ಇಲ್ಲ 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 ಇಲ್ಲ. ಏ, ಅದು ದುಡ್ಡಿನ ಪ್ರಶ್ನೆ ಇಲ್ಲ.
ಉಚಿತವಾಗಿ?
ಏ, 1 ರೂಪಾಯಿ ತಗೊಂಗಿಲ್ಲ.
ಹೌದ್ರಿ.
ಏ, ಅದು ಮೊದ್ಲ ಕಾಲದಾಗ ಹಂಗೆ ಬಂದ್ಬಿಡತ್ತೆ, ಹಂಗ ದುಡ್ಡು ಪಡ್ಡು.
ಯಾರಿಗೂ ದುಡ್ಡನ್ನ ತಗೊಳ್ಳಲ್ಲ?
ಇಲ್ಲ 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 ಇಲ್ಲ.
ಯಾರ ಬಂದ್ರು ಸಹಿತ ಅವ್ರಿಗೆ ನೀವು ಉಚಿತವಾಗಿ ಸೇವೆ ನೀಡ್ತೀರಿ?
ಅವರ ತಾವು ಬರಾಗ ಎರಡು ಉದಿನ ಕಡ್ಡಿ ಅಡಿಕೆಯಲ್ಲಿ ತಂಬರ್ತಾರ.
ಹೌನಜ್ಜ. ಅಷ್ಟೇ ಅಷ್ಟೇ.
ಅಡಿಕೆಯಲ್ಲಿ ತರ್ತಾರ.
ಏನ ಇದ್ರು ಅವ್ರನ್ನ ಅವ್ರಿಗೆ
ಅವ್ರಿಗೆ ಏನಂತೈತೆ, ನಾನು ಅವ್ರ ಪರಿಹಾರ ನೋಡಿ ಅವ್ರ ಏನು ಹಚ್ಚೋದು ಹಚ್ಚಿ ಅವ್ರಿಗೇನು ನಾವು ಕೊಡೋದು ಕೊಟ್ಟು ಸರಿ ಮಾಡಿ
ಆರಾಮ್ ಮಾಡಿ ಕಳಿಸ್ಬಿಡ್ತೀರಿ. ಹಾ?
ಅದು ಹೊಳ್ಳಿ ಬರುದಿಲ್ಲ.
ಜನರ ಆರೋಗ್ಯವೇ ಬಹಳ ಮುಖ್ಯ ಅಜ್ಜರ್ ನಿಮ್ಗ.
ಹ್ಞೂ, ಆರೋಗ್ಯ ಮುಖ್ಯ ರೀ, ಆರೋಗ್ಯ.
ಎಲ್ಲರಿಗೆ ಒಳ್ಳೆ ಮಾಹಿತಿ ನೀಡಿದ್ರ ಅಜ್ಜರ. Thank you. ನಮಸ್ಕಾರ ಅಜ್ಜರ.
ನಮಸ್ಕಾರ, ಹಾಂ, ಹಾಂ,
ಮತ್ತೆ ಸಿಗೋಣ. ನಮಸ್ಕಾರ. ಓಕೆ, ನಮಸ್ಕಾರ ವೀಕ್ಷಕ.